ಗೀತಾ ಮಹಾತ್ಮೆ. ಕೌರವರು ಮತ್ತು ಪಾಂಡವರ ಮಧ್ಯೆ ದ್ಯೂತದ ಪಂದ್ಯ ಏರ್ಪಟ್ಟಿತ್ತು. ಕಪಟಿ ಹಾಗೂ ಮಹಾಮೋಸಗಾರ ಶಕುನಿಯ ಕುತಂತ್ರದಿಂದ ದ್ಯೂತದಲ್ಲಿ ಪಾಂಡವರಿಗೆ ಸೋಲುಂಟಾಯಿತು ಮತ್ತು ಎರಡು ಪಕ್ಷಗಳಲ್ಲಿ ಆದ ಕರಾರಿನಂತೆ 14 ವರ್ಷಗಳ ವನವಾಸ ಮತ್ತು 1 ವರ್ಷದ ಅಜ್ಞಾತವಾಸಕ್ಕೆ ಪಾಂಡವರು ತೆರಳುವುದು ಎಂದು ನಿಶ್ಚಯವಾಯಿತು. ವನವಾಸಕ್ಕೆ ಹೋದ ಪಾಂಡವರು ಅಜ್ಞಾತದಲ್ಲಿ ಯಾರಿಂದಲೂ ಗುರುತಿಸಲ್ಪಡದೇ ಇದ್ದರೆ ಮಾತ್ರ 14ನೇ ವರ್ಷ ಪ್ರಾರಂಭವಾಗುತ್ತಲೇ ತಮ್ಮ ಪಟ್ಟಣಕ್ಕೆ ಹಿಂತೆರಳಬಹುದು. ಆದರೆ ಹಾಗೆ ಗುರುತಿಸಲ್ಪಟ್ಟರೆ ಮತ್ತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಅನುಭವಿಸಬೇಕು ಎಂಬುದು ಜೂಜಿನ ನಿಯಮವಾಗಿತ್ತು. ಪಾಂಡುನಂದನರು ಹಸ್ತಿನಾವತಿಯಿಂದ ಹೊರನಡೆಯುತ್ತಿರುವಾಗ ಹಲವು ಅಪಶಕುನಗಳು ಎದುರಾಗುತ್ತವೆ. ಭೂಮಿ ಕಂಪಿಸುತ್ತದೆ. ರಾಹು ಸೂರ್ಯನನ್ನು ನುಂಗಲು ಮುಂದಾಗುತ್ತಾನೆ. ಹಸ್ತಿನಾವತಿಯಲ್ಲಿ ಉಲ್ಕಾಪಾತವಾಗುತ್ತದೆ. ಗುಳ್ಳೇನರಿಗಳು, ಕಾಗೆ ಗೂಬೆಗಳು ಅರಚುತ್ತವೆ. ಒಟ್ಟಿನಲ್ಲಿ ಇದು ರಾಜ್ಯಕ್ಕೇ ಅನಾಹುತದ ಮುನ್ಸೂಚನೆಯಾಗಿರುತ್ತದೆ. ವನವಾಸ ಹಾಗೂ ಅಜ್ಞಾತವಾಸ ಮುಗಿಸಿ ಬಂದ ಪಾಂಡವರಿಗೆ ಕೌರವರು ರಾಜ್ಯವನ್ನು ಕೊಡಲು ಒಪ್ಪುವುದಿಲ್ಲ. ನಡೆದ ಸಂಧಾನಗಳೆಲ್ಲ ವಿಫಲವಾಗುತ್ತವೆ. ಕೊನೆಗೂ ಯುದ್ಧ ನಿಶ್ಚಯವಾಗುತ್ತದೆ. ಅರ್ಜುನನ ಸಾರಥಿಯಾಗಿ ಶ್ರೀಕೃಷ್ಣ ವಿರಾಜಮಾನನಾಗುತ್ತಾನೆ. ಅರ್ಜುನನ ರಥವು ಶ್ವೇತಾಶ್ವಗಳಿಂದ ಕೂಡಿದ್ದು ರತ್ನಾಭರಣಗಳಿಂದ ಅಲಂಕರಿಸಲ್ಪಟ್ಟು ಕೋಟಿ ಸೂರ್ಯ ಪ್ರಕಾಶದಿಂದ ಕಂಗೊಳಿಸುತ್ತಿತ್ತು. ಅರ್ಜುನನ ಅಪೇಕ್ಷೆಯಂತೆ ಶ್ರೀಕೃಷ್ಣನು ರಥವನ್ನು ರಣರಂಗದ ಮಧ್ಯೆ ಎರಡೂ ಸೇನೆಗಳ ನಡುವೆ ತಂದು ನಿಲ್ಲಿಸುತ್ತಾನೆ. ರಣೋತ್ಸಾಹದ ತುತ್ತ ತುದಿಯಲ್ಲಿದ್ದ ಅರ್ಜುನನು ತನ್ನ ದಾಯಾದಿಗಳನ್ನು, ರಕ್ತ ಸಂಬಂಧಿಗಳನ್ನು ನೋಡಿ ವಿಚಲಿತನಾಗಿ ಯುದ್ಧ ಮಾಡುವ ಉತ್ಸಾಹ ಕಡಿಮೆಯಾಗಿ ಕಾರುಣ್ಯ ಭಾವವನ್ನು ಹೊಂದುತ್ತಾನೆ. ಇವರೆಲ್ಲರೂ ನನ್ನವರು, ಇವರನ್ನು ಕೊಲ್ಲುವುದಾದರೂ ಹೇಗೆ? ಸ್ವಜನರ ಮರಣದಿಂದ ಸಿಗಬಹುದಾದ ಜಯ ನನಗೆ ಬೇಡ, ಅದರಿಂದ ಯಾವ ಸುಖವೂ ದೊರಕದು. ಆದ್ದರಿಂದ ನಾನು ಯುದ್ಧ ಮಾಡಲಾರೆ ಎಂದು ಗಾಂಡೀವವನ್ನು ಕೆಳಗಿಟ್ಟು ದಿಕ್ಕು ತೋಚದೆ ಕುಳಿತು ಬಿಡುತ್ತಾನೆ. ನ ಕಾಂಕ್ಷೇ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ ವಾ ಎಂಬುದಾಗಿ ಹೇಳಿದ ಅರ್ಜುನನ ವಿಷಾದದ ಮನಸ್ಥಿತಿಗೆ ಉತ್ತರ ಎಂಬಂತೆ ಶ್ರೀಕೃಷ್ಣ ಗೀತಾಮೃತವೆಂಬ ಸಂದೇಶವನ್ನು ಅರ್ಜುನನ ಮೂಲಕ ಜಗತ್ತಿಗೇ ಬೋಧಿಸುತ್ತಾನೆ. ಕೃಷ್ಣಂ ವಂದೇ ಜಗದ್ಗುರುಂ. ಹರಿ ಓಂ.